ಮಹಾಲಕ್ಷ್ಮಿ ಅಮ್ಮನವರು ನಿಮ್ಮ ಮನೆಗೆ ಬರ್ತಾ ಇದ್ದಾರೆ, ಭೂಲೋಕಕ್ಕೆ ಬರ್ತಾ ಇದ್ದಾರೆ. ಅಮ್ಮನವ್ರನ್ನ ಖುಷಿ ಖುಷಿಯಾಗಿ ಬರಮಾಡ್ಕೊಳ್ಳೋವಂಥದ್ದು ಮಾಡಿ. ಅಮ್ಮ ಯಥಾಶಕ್ತಿ ನೀನೇನು ಕೊಟ್ಟಿದ್ಯೋ ಪ್ರೀತಿಯಿಂದ ನಾನು ನಿನ್ನನ್ನು ಆಹ್ವಾನ ಮಾಡ್ತಾ ಇದ್ದೀನಿ, ದಯಮಾಡಿ ನನ್ನನ್ನು, ನನ್ನ ಮನೆಯ ಸರ್ವ ಸದಸ್ಯರನ್ನು ಎಲ್ಲರನ್ನ ಕೂಡ ನಿನ್ನ ಕೃಪಾದೃಷ್ಟಿಗೆ ಒಳಪಡಿಸಿ ನಮ್ಮ ಜೀವನದಲ್ಲೂ ಕೂಡ ಉತ್ತಮವಾದಂತಹ ಅಭಿವೃದ್ಧಿಯನ್ನು ತಂದುಕೊಡಿ. ಪ್ರತಿನಿತ್ಯವೂ ಕೂಡ ನೋಡಿ, ಅವರ ಅನುಗ್ರಹ ನಮ್ಮೆಲ್ಲರ ಮೇಲೆ ಇರೋದ್ರಿಂದನೇ ನಾವು ನಿತ್ಯ ಜೀವನವನ್ನು ತುಂಬ ಸುಂದರವಾಗಿ ಮಾಡ್ತಾನೇ ಇದ್ದೀವಿ. ಯಾರು ಊಟ ಮಾಡ್ತಾ ಇಲ್ಲ? ಪ್ರತಿನಿತ್ಯ ನೀವು ಬಳಸುವಂತಹ ಎಲ್ಲ ಪದಾರ್ಥಗಳನ್ನು, ಪರಿಕರಗಳನ್ನು ಪಡೆದುಕೊಳ್ಳೋದಿಕ್ಕೆ ಮಹಾಲಕ್ಷ್ಮಿ ಅಮ್ಮನವರ ಮತ್ತೊಂದು ಸ್ವರೂಪವಾದಂತಹ ಹಣವನ್ನೇ ವ್ಯಯಿಸ್ತಾ ಇದ್ದೀರ. ಹಣವನ್ನೇ ಕೊಟ್ಟು ಎಲ್ಲವನ್ನ ತರ್ತಾ ಇದ್ದೀರಾ, ಎಲ್ಲವನ್ನ ಮಾಡ್ತಾ ಇದ್ದೀರಾ. ಸೊ ನೀನು ದಿನನಿತ್ಯ ನನ್ನ ಜೀವನದಲ್ಲಿ ಭಾಗಶಃ ಎಲ್ಲವನ್ನ ನೀನೇ ಆವರಿಸ್ಕೊಂಡಿದ್ಯಾ. ನೀನಿಲ್ಲ ಅಂದರೆ ಇಲ್ಲೇನೂ ಕೂಡ ಆಗಲ್ಲ. ಅಮ್ಮನವರಾಗಿದ್ರೆ ನಿಮ್ಮ ಜೊತೆ ಇಲ್ವಾ? ಮಹಾಲಕ್ಷ್ಮಿ ಅಮ್ಮನವ್ರು ಇಲ್ವಾ? ಕೋಟಿ ಕೋಟಿ ಇಟ್ಟವ್ರ ಹತ್ರನೇ ಇರೋದದು? ಅಮ್ಮನವ್ರು ಅವ್ರ ಹತ್ರನೇ ಇರೋದು? ಮಹಾಲಕ್ಷ್ಮಿ ಅಮ್ಮನವರೆಲ್ಲ ಹೇಳ್ತೀವಿ ಅಲ್ವಾ? ಐಶ್ವರ್ಯ ಲಕ್ಷ್ಮಿನೂ ಇರ್ತಾಳೆ, ಆರೋಗ್ಯ ಲಕ್ಷ್ಮಿನೂ ಇರ್ತಾರೆ ಅಲ್ವಾ? ಧನಲಕ್ಷ್ಮಿನೂ ಇರ್ತಾರೆ, ಧಾನ್ಯ ಲಕ್ಷ್ಮಿನೂ ಇರ್ತಾರೆ. ಕೆಲವೊಂದು ಕಡೆ ಧಾನ್ಯದ ರೂಪದಲ್ಲಿರ್ತಾರೆ ರೈತರ ಬಳಿ, ಇನ್ನೊಂದು ಕಡೆ ಧನದ ರೂಪದಲ್ಲಿರ್ತಾರೆ, ಮತ್ತೊಂದು ಕಡೆ ಆರೋಗ್ಯದ ರೂಪದಲ್ಲಿರ್ತಾರೆ. ಎಲ್ಲಿಲ್ಲ ಅವರು? ಎಲ್ಲ ಕಡೆಯಲ್ಲೂ ಇದ್ದಾರಲ್ಲ. ಸಂತಾನ ಲಕ್ಷ್ಮಿ ರೂಪದಲ್ಲಿ ನಿಮ್ಮ ಮನೆಯ ಎಲ್ಲ ಮಕ್ಕಳ ರೂಪದಲ್ಲಿ ಅಮ್ಮನವರಿದ್ದಾರೆ ಅಲ್ವಾ? ಯಾವುದೇ ಕೆಲಸವನ್ನು ಭಾಗಶಃ ಸಕ್ಸಸ್ ಮಾಡೋ ರೂಪದಲ್ಲಿ ವಿಜಯಲಕ್ಷ್ಮಿ ಆಗಿದ್ದಾರೆ. ಹೇಗೆ ಅನ್ಕೊಂತೀರಾ? ಆದಿಲಕ್ಷ್ಮಿ ತನ್ನ ರೂಪವನ್ನು ನಿಮಗಾಗಿ ಪ್ರತಿಯೊಂದು ಹಂತ ಹಂತಗಳಲ್ಲೂ ಕೂಡ, ನಿಮ್ಮ ಜೀವನದಲ್ಲಿ ಪ್ರತಿಯೊಂದು ಹಂತದಲ್ಲೂ ಕೂಡ ತನ್ನ ರೂಪದ ಬದಲಾವಣೆಯನ್ನು ಮಾಡ್ತಾ ಎಲ್ಲರ ರೂಪದಲ್ಲೂ ಕೂಡ ಆಕೆಯ ಸಂಚಾರ, ಆಕೆಯ ಉಪಸ್ಥಿತಿ, ಆಕೆಯ ಕರುಣೆ, ಆಕೆಯ ದೃಷ್ಟಿ ನಿಮ್ಮ ಮೇಲೆ ಇದ್ದೇ ಇದೆ.